ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಹಿಳೆಯರು ಒಂದೇ ಕ್ಷೇತ್ರಕ್ಕೆ ಮೀಸಲಿರದೆ ತಂತ್ರಜ್ಞಾನ, ಆರ್ಥಿಕ, ರಾಜಕೀಯ, ರಕ್ಷಣೆ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ ಎಂದು ಪುರಸಭೆ ಅಧ್ಯಕ್ಷೆ ವೀಣಾ ಕವಟಗಿಮಠ ಹೇಳಿದರು. ಅವರು ಶುಕ್ರವಾರ ಇಲ್ಲಿನ ರವಳನಾಥ ಹೌಸಿಂಗ್ ಸಹಕಾರಿ ಸಂಸ್ಥೆಯ ಸಭಾಗೃಹದಲ್ಲಿ ಆಯೋಜಿಸಿದ್ದ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಮಹಿಳೆಯರ ಕೊಡುಗೆಯನ್ನು ಸ್ಮರಿಸಲು ಈ ದಿನವನ್ನು ಮೀಸಲಿರಿಸಲಾಗಿದೆ ಎಂದರು.
ಇವತ್ತು ಖುಷಿ ಅನಿಸ್ತದ ಅಂದ್ರ, ರಿಟೈರ್ಡ್ ಆದ್ಮೇಲೆ ಒಂದೇನೋ ಕೆಲಸ ಮಾಡ್ಬೋದು ಅಂತ ಹೇಳಾಕ ಇಲ್ಲೆಲ್ಲರೂ ರಿಟೈರ್ಡ್ ಆಗಿ ಬಂದಂತ ಸರ್ಗಳು ಎಲ್ಲರೂ ಡೈರೆಕ್ಟರ್ ಆಗಿದ್ದಾರೆ, ಬ್ಯಾಂಕಿನ ಡೈರೆಕ್ಟರ್ ಆಗ್ಯಾರ ಅಂತ ಹೇಳಿದ ಕೂಡಲೇ ಭಾಳ ಖುಷಿ ಆಯ್ತು. ರಿಟೈರ್ಡ್ ಆಗ್ಯಾರ ಅಂತ ಹೇಳಿ ಅವ್ರ ಮನ್ಯಾಗ ಕೂಡ್ಲಿಲ್ಲ, ಮತ್ತೊಂದು ಸಂಸ್ಥೆ ಒಳಗೆ ಅವರು ತಮ್ಮ ಕೆಲಸವನ್ನು ಮಾಡಾಕತ್ತಿದಾರ ಅಂದ್ರೆ ಅದು ಹೆಮ್ಮೆ ಪಡಬೇಕು. ಎಲ್ಲ ನಮ್ಮ ನಗರಾಳೆ ಮೇಡಮ್ ಆತು, ಯಳವತ್ತಿ ಮಠ್ ಸರು, ಮಾಳಿ ಸರ್ ಅವರೆಲ್ಲ ಮಿಸಸ್ ಇಲ್ಲಿ ಬಂದು ಕೂತಿದಾರ. ಅವ್ರ ಮಿಸ್ಟರ್ಗಳು ಇಲ್ಲಿ ಡೈರೆಕ್ಟರ್ ಆಗಿ ಅದೊಂದು ಕೆಲಸ ಮಾಡಕತ್ತಾರ ಅಂದ್ರೆ ಎಲ್ಲರೂ ಖುಷಿ ಪಡಬೇಕು. ಮುಂದೆ ರಿಟೈರ್ಡ್ ಆದವ್ರಿಗೆಲ್ಲರಿಗೂ ಇದೊಂದು ಅವಕಾಶ ಐತಿ, ಮನೆಯೊಳಗ ಕೂಡ್ಬೇಕನ್ನುವಂಥದ್ದೇನಿಲ್ಲ ಅಂತ ಹೇಳ್ಬೋದು. ಅರ್ಶಿನ ಕುಂಕುಮ ಕಾರ್ಯಕ್ರಮ ಇಟ್ಟಿದ್ದಾರೆ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ. ಅರಿಶಿನ ಕುಂಕುಮ ಎಷ್ಟು ಮಹತ್ವ ಅನ್ನೋದು ನಾವು ಈಗ ತಿಳ್ಕೊಬೇಕು. ನಮ್ಮ ಮಕ್ಕಳಿಗೂ ಅದ್ರದ ಮಹತ್ವ ಹೇಳ್ಕೊಡ್ಬೇಕು. ಭಾಳ ಮಂದಿ ವೆಸ್ಟರ್ನ್ ಸ್ಟೈಲ್ದಾಗ ಹೋಗ್ತಾ ಇದ್ದಾರೆ, ಅರಿಶಿನ ಕುಂಕುಮದ ಮಹತ್ವ ಗೊತ್ತಿಲ್ಲ. ಅದನ್ನ ಏನು ಅರಿಶಿನ ಕುಂಕುಮದ ಮಹತ್ವ ಇರುವುದು ಕರ್ನಾಟಕ ಒಳಗೆ ಜಾಸ್ತಿ ಅದ ರೀ, ಭಾರತ ಒಳಗ ಅದು ಕರ್ನಾಟಕ ಒಳಗೆ ಜಾಸ್ತಿ ಐತಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಿಡಿಪಿಐ ಕಚೇರಿಯ ಡಿವೈಪಿಸಿ ರೇವತಿ ಮಠದ ಮಾತನಾಡಿ, ಪಾಲಕರು ತಮ್ಮ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ನೀಡುವುದರ ಮೂಲಕ ಅವಳ ಶಿಕ್ಷಣಕ್ಕೆ ಅಡ್ಡಿಯಾಗದೆ ಕಲಿಯಲು ಉತ್ತೇಜನ ನೀಡಬೇಕು. ಅಂದಾಗ ಮಾತ್ರ ಬಾಲ್ಯ ವಿವಾಹವನ್ನು ತಡೆಯಲು ಸಾಧ್ಯ ಎಂದರು. ಪ್ರತಿ ಕುಟುಂಬ ದೇಶದ ದೊಡ್ಡ ಸೈನಿಕ ಶಕ್ತಿ ಎಂದೇ ಮಹಿಳೆಯರನ್ನ ಬಣ್ಣಿಸಲಾಗುತ್ತದೆ. ಅವರ ಕೊಡುಗೆಗಳನ್ನು ನೆನೆದು ಸ್ಮರಿಸುವುದರ ಜೊತೆಗೆ ಅವಳಿಗೆ ಹಬ್ಬದ ಸಂಭ್ರಮ ವಾತಾವರಣವನ್ನು ನಿರ್ಮಿಸಿಕೊಡಬೇಕಾದಂತಹ ಅವಶ್ಯಕತೆ ಇದೆ ಎಂದರು. ಇಂದು ಮಹಿಳೆ ಪ್ರತಿಯೊಂದು ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವುದರಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿ ಸರ್ಕಾರ ಅವಳಿಗೆ ಪ್ರತಿಶತ 35ರಷ್ಟು ಮೀಸಲಾತಿಯನ್ನು ನೀಡಿದ್ದು, ತಮಗೆ ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಬಹುಶಃ ಈ ಕಾರ್ಯಕ್ರಮ ನೋಡಿದ್ರೆ ಬಹಳ ಖುಷಿ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಸಾಯಂಕಾಲ ಟೈಮ್ ಕಾರ್ಯಕ್ರಮಕ್ಕೆ ಬರೋದಂದ್ರ ಬಹಳ ಕಡಿಮೆ. ಯಾಕನ್ನೋದು ನಾವು ಹೊಡೆದು ಹೇಳಂಗಿಲ್ಲ, ನಿಮಗೆ ಎಲ್ಲ ಗೊತ್ತು. ಆದ್ರೂ ಅದನ್ನ ತ್ಯಾಗ ಮಾಡಿ ಬಂದರೆಲ್ಲ ನಿಮಗೆಲ್ಲ ದೊಡ್ಡ ನಮಸ್ಕಾರ ಇವತ್ತ. ಯಾಕಂದ್ರೆ 6 ಗಂಟೆ ಸ್ಟಾರ್ಟ್ ಆತಂದ್ರ ನಾವು ಶಾಲೆಗಳಿಗೆ ಹೋದಾಗ ಮಕ್ಕಳನ್ನ ಕೇಳ್ತ ನಾನು, ಕಾರ್ಯಕ್ರಮಕ್ಕೆಲ್ಲ ಹೋದಾಗ ಮಕ್ಳಿಗೆ ಸಾಯಂಕಾಲ ನೀವು ಸ್ಕೂಲಿಂದ ಮನೆಗೆ ಹೋದ ಕೂಡಲೇ ಖುಷಿಯನ್ನ ವ್ಯಕ್ತಪಡಿಸ, ಆವಾಗ ನೀವು ನಿಮ್ಮ ಅವ್ವಾಗ ಓಡಿ ಹೋಗಿ ಹೇಳ್ತಿರ್ತೀರಿ, ನಿಮ್ಮ ಅವ್ವ ಎಲ್ಲಿ ಇರ್ತಾಳು ಅಂತಂದ್ರೆ ಟಿವಿ ಮುಂದ್ರಿ ಅಂತ ಹೇಳ್ತಾರ ಹುಡುಗರು. ಹಂಗ ಅದನ್ನೆಲ್ಲ ಬಿಟ್ಟು ಇಲ್ಲಿ ಬಂದರಿಲ್ಲ, ಸುಮ್ಮನೆ ಜೋಕ್ ಮಾಡಿದೆ. ಆದ್ರೂ ಬಹಳಷ್ಟು ಒಳ್ಳೆಯ ಮೇಡಮ್ ಅವ್ರು ಹೇಳಿದ್ರು, ಚಿಕ್ಕೋಡಿ ಪಟ್ಟಣದೊಳಗ ಒಂದು ಕದಳಿ ಒಂದು ವೇದಿಕೆಯನ್ನ ನಾವು ಮಾಡಿ 17 ವರ್ಷ ಆಯ್ತಂತ ಬಹಳ ಖುಷಿ ಅನಿಸ್ತು. ಆ ಬಳಗದ ಸದಸ್ಯರು ಜಾಸ್ತಿ ಇಲ್ಲಿ ಇರೋದ್ರಿಂದ ನನಗೇನ್ ಅನಿಸ್ತಂದ್ರ ಬಹುಶಃ ಅನುಭವ ಮಂಟಪದ ನೆನಪಾತಿವತ್ತು. ನಮ್ಮ ಅಣ್ಣ ಬಸವಣ್ಣವ್ರು ಕೂತಾರ ಇಲ್ಲೇ, ಎಲ್ಲಾ ಅನುಭವ ಮಂಟಪದ ನಮ್ಮೆಲ್ಲಾ ವಚನಕಾರ್ತಿಯರನ್ನ ಇಲ್ಲಿ ಬಂದಾರ. ಯಾಕಂದ್ರೆ ಸ್ವಾಗತ ಗೀತೆ ನೋಡಿದ್ರೆ ಅನಿಸ್ತ, ನಾವೆಲ್ಲ ಎಂತ ಕಾರ್ಯಕ್ರಮ ಇದ್ರು ಶಾಲೆಯಿಂದ ಮಕ್ಕಳನ್ನ ಕರ್ಕೊಂಡ್ ಬಂದ ಪ್ರೇಯರ್ ಸಾಂಗ್ ಹೇಳ್ತಿರ್ತಾರ, ಸ್ವಾಗತ ಹೇಳ್ತಿರ್ತಾರೆ. ಯಾವಾಗ ನೀವು ನಮ್ಮ ಸಹೋದರಿಯರ ಬಂದ ಪ್ರೇಯರ್ ಮತ್ತು ಸ್ವಾಗತ ಇರಲ್ಲ, ಇಷ್ಟರೇ ಸ್ಟೇಜ್ ಮೇಲೆ ಬರಾಕತ್ತಾರ ಅನ್ನೋದು ದೊಡ್ಡ ಖುಷಿ. ನಿಮ್ಗೊಂದ್ ದೊಡ್ಡ ನಮಸ್ಕಾರ ನಾನು. ಯಾಕಂದ್ರ ನಾವೆಲ್ಲ ಹೇಳ್ತೀವಿ ಇವತ್ತ, ನಾವೆಲ್ಲೋ ಟೀಚರ್ ಅದೀವಿ, ಯಾವತ್ತು ದಿನ ವೇದಿಕೆ ಮೇಲೆ ನಿಲ್ತೀವಿ, ಮಾತಾಡ್ತೀವಿ, ಮಕ್ಳ ಜೊತೆ ಬೆರಿತೀವಿ. ಬಟ್ ಮನೆಯೊಳಗೆ ಹೆಣ್ಮಕ್ಳು ಹೊರಗೆ ಬರೋದಂತಂದ್ರ ಈ ಮಹಿಳಾ ಒಂದು ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾಕೆ ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು. ಆದ್ರೆ ಇವತ್ತ ನಮ್ಮ ಮನ್ಯಾಗಿದ್ದ ಹೆಣ್ಮಕ್ಳು ಹೊರಗೆ ಬರ್ಬೇಕು ಅನ್ನೋದನ್ನ ಒಂದ್ ದೊಡ್ಡ ಉದ್ದೇಶ. ಇವತ್ ನೀವೆಲ್ಲ ಬಂದಿರಲ್ಲ, ಬಹಳ ಖುಷಿ ಆತು. ಯಾಕಂದ್ರ ಒಬ್ಬ ಮಹಿಳೆ ಕ್ಲಾರಾ ಜೆಟ್ಕನ್ ಅಂತಕ್ಕಂಥ ಒಬ್ಬ ಮಹಿಳೆ 1889ರೊಳಗ ಮಹಿಳೆಯರಿಗೆ ಸಮಾನ ಅವಕಾಶ ಬೇಕು ಅಂತ ಹೇಳಿ ಹೋರಾಟ ಮಾಡಿ ಮಾಡಿ ಅದರ ಪ್ರತಿಫಲವಾಗಿ 1917ರೊಳಗ ಏನಾತು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸ್ಬೇಕು ಅಂತೇಳಿ ಅನೇಕ ರಾಷ್ಟ್ರಗಳು ಒಪ್ಕೊಂಡು. ಕಾರಣ ಇಷ್ಟ, ಇವತ್ ನಾವೆಲ್ಲ ಗ್ರಾಮೀಣ ಪ್ರದೇಶದೊಳಗೆ ನೋಡಿದ್ರು ಕೂಡ ಇನ್ನೂ ನಮಗ ಬೆಳೆದವ್ರೇನೋ ಬೆರಳೆಣಿಕೆ ಎಷ್ಟು, ಆದ್ರೆ ಬಿದ್ದವರು ಎಣಿಸಲಾರ್ದಷ್ಟ. ಅದನ್ನೆಲ್ಲ ನಾವು ಹುಡುಕೋತ ಹೋದ್ರ ಇನ್ನೂ ಬಹಳಷ್ಟು ಎತ್ತರದೊಳಗೆ ನಮ್ಮ ಮಹಿಳೆಯರು ಬರ್ಬೇಕು ಅನ್ನೋದೊಂದು ನಮ್ಮ ಸದಾಶಯ.
ಸಹಕಾರಿಯ ಉಪಾಧ್ಯಕ್ಷತೆ ಮೀನಾ ಬಸವರಾಜ ರಿಂಗಾನೆ ಹಾಗೂ ಸಂಸ್ಥಾಪಕ ML Chougale ಮಾತನಾಡಿದರು.
अतिशय सुंदर अशा पद्धतीनं हा कार्यक्रम छान सुंदर झालेला आहे. छान मार्गदर्शन त्यांनी केलेलं आहे आणि हे मार्गदर्शन करत असताना श्री गुरु बसवलिंगाय नमः, अक्क महादेवी नमः अशा दोन संतांची उदाहरणं देऊन अतिशय सुंदर पद्धतीनं त्यांनी सर्वांना संबोधित केलेलं आहे. आपल्या या कर्नाटकाचं वैशिष्ट्य असं की ही संतांची भूमी आहे, ही महात्म्यांची भूमी आहे आणि त्यामुळं इथं असणारे संस्कार जे आहेत ते अतिशय उत्तम असे आहेत. हळदी कुंकूचा कार्यक्रम कर्नाटकामध्ये मोठ्या उत्साहानं होतो आणि हळदी कुंकू म्हटलं की कुणीही राहत नाही. बघा, महिला दिन, हळदी कुंकू याचं औचित्य साधून आज तुम्ही सर्वांनी या रवळनाथ हाऊसिंग फायनान्समध्ये यावं अशी कल्पना आमच्या संस्थेचे संस्थापक अध्यक्ष माननीय ML Chougule sir यांनी सांगितली आणि त्या पद्धतीनं हे कार्य अतिशय सुंदर रीतीनं झालेलं आहे.
रवळनाथ हाऊसिंग फायनान्सबद्दल जर बोलायचं असेल तर मला सांगायला अभिमान वाटतो की हाऊसिंग फायनान्स असणारी ही सोसायटी बघा, घरबांधणीसाठी कर्ज देणारी ही संस्था आणि याचबरोबर ठेवी घेणे, कर्ज देणे हे काम तरीही करतेच, पण केवळ एवढंच कार्य करून ती संस्था थांबत नाही, तर सामाजिक बांधिलकी जपणारी ही संस्था आहे.
असलेले प्रमुख अतिथी म्हणून कवटगिमठ मॅडम आणि इथल्या BEO Shrimati madam आणि आपण सर्वजण, खरोखरच मॅडमचं इतकं स्पीच अतिशय सुंदर झालं आहे की <laughs> मी कानडी स्पीच अजूनपर्यंत असं मी कधी कुणाचं ऐकलं नव्हतं. खरोखरच म्हणजे खूप म्हणजे खूप सुंदर बोलल्या त्या आज. मला कन्नड कळतं आहे पण तू बोलता येत नाही, पण तू खूप सुंदर बोलल्या. आणि खरोखरच हा कार्यक्रम नियोजन करण्यासाठी इथले सल्लागार मंडळ, कर्मचारी वर्ग, त्यातल्या त्यात नागाळे मॅडम, धारे गौडर मॅडम, सर्वांनी खूप परिश्रम घेऊन आपण सर्वांना इथे एकत्रित जमवला आणि खूप छानपैकी कार्यक्रम हळदी कुंकूचा आज आपण तुम्ही केलात, त्याबद्दल तुम्हाला मी मनपूर्वक धन्यवाद देतो.
ಶೋಭಾ ಯಳವತ್ತಿಮಠ, ಸುನೀತಾ ಮಾಳಿ, ಕರ್ನಾಟಕ ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ, ಪ್ರಶಾಂತ ವರದಾಯಿ ಉಪಸ್ಥಿತರಿದ್ದರು. ಚಿಕ್ಕೋಡಿ ಶಾಖೆಯ ಸಲಹೆಗಾರ ಜಯಶ್ರೀ ನಾಗರಳ್ಳಿ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶ್ರುತಿ ಅರಬೋಲೆ ಕಾರ್ಯಕ್ರಮ ನಿರೂಪಿಸಿದರು. ಕವಿತಾ ದರಿಗೌಡರ ವಂದಿಸಿದರು.